ಮಂಡ್ಯ ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ ವತಿಯಿಂದ ಡಿಸೆಂಬರ್ ಐದರಿಂದ ಏಳರವರೆಗೂ ಆಯೋಜಿಸಲಾಗಿರುವ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಜನರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ ವಿಶೇಷ ಅಧಿಕಾರಿ ಹರಿಣಿ ಕುಮಾರ್ ಅವರು ಹೇಳಿದರು. ಮಂಡ್ಯ ತಾಲೂಕಿನ ವಿಸಿ ಫಾರ್ಮ್ ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯ ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯಕ್ಕೆ ತನ್ನದೇ ಆದ ಪ್ರಾತಿನಿಧ್ಯ ಇದೆ. ಈವರೆಗೆ ಮಂಡ್ಯ ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯದಿಂದ ಭತ್ತದಲ್ಲಿ ನಲವತ್ತೈದು ತಳಿಗಳು, ಮೂರು ಹೈಬ್ರಿಡ್ಗಳು, ಐವತ್ತು ತಾಂತ್ರಿಕತೆಗಳು, ರಾಗಿಯಲ್ಲಿ ಮೂವತ್ತೇಳು ತಳಿಗಳು, ಕಬ್ಬಿನಲ್ಲಿ ಹದಿನೇಳು ತಳಿಗಳು ಮತ್ತು ಇಪ್ಪತ್ತು ತಂತ್ರಜ್ಞಾನಗಳು, ಮುಸುಕಿನ ಜೋಳದಲ್ಲಿ ನಾಲ್ಕು ತಳಿಗಳು, ಮೇವಿನ ಬೆಳೆಗಳಲ್ಲಿ ನಾಲ್ಕು ತಳಿಗಳು, ಸೂರ್ಯಕಾಂತಿ ಸಂಕೀರ್ಣ ತಳಿ ಕೆಬಿಎಸ್ಎಚ್ ಎಂಬತ್ತೆಂಟು, ಚಾಮರಾಜನಗರ ಕಪ್ಪು ಅರಿಶಿಣದ ತಳಿ, ಅರಿಶಿಣದ ತಳಿಯನ್ನು ಅಭಿವೃದ್ಧಿಪಡಿಸಲಾಗಿದೆ ಎಂದು ಹೇಳಿದರು. ರೈತರು ಜೈವಿಕ ಗೊಬ್ಬರಕ್ಕೆ ಹೆಚ್ಚಿನ ಒತ್ತು ನೀಡಬೇಕು. ಜೈವಿಕ ಗೊಬ್ಬರ ಬಳಸುವುದರಿಂದ ಭೂಮಿಯ ಫಲವತ್ತತೆ ಹೆಚ್ಚುತ್ತದೆ. ರೈತರು ಬಹುಬೆಳೆ ಕೃಷಿಯನ್ನು ಹೆಚ್ಚು ಮಾಡಬೇಕು. ಬಹುಬೆಳೆ ಕೃಷಿಯಲ್ಲಿ ಶ್ರಮ ಮತ್ತು ಜವಾಬ್ದಾರಿ ಎರಡೂ ಹೆಚ್ಚುತ್ತದೆ, ಜೊತೆಗೆ ಆದಾಯವೂ ಸಹ ಹೆಚ್ಚು ಲಭಿಸುತ್ತದೆ ಎಂದು ಹೇಳಿದರು.
ಐದನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು ಖುದ್ದಾಗಿ ನಾನು ಭೇಟಿ ಮಾಡಿದ ಖಂಡಿತ ಬರ್ತೀವಿ ಅಂತ ಹೇಳಿದ್ದಾರೆ. ಆರನೇ ತಾರೀಕು ಕುಮಾರಸ್ವಾಮಿಯವರು ಬರ್ತಿದ್ದಾರೆ. ಮತ್ತು ಈ ಒಂದು ಕೃಷಿ ಮೇಳದ ವೈಶಿಷ್ಟ್ಯತೆ ನಾವು ಬರೀ ಮಾತಿನಲ್ಲಿ ಹೇಳ್ತಾ ಇದ್ವಿ, ಈಗ ತಾವು ಕಣ್ಣಾರೆ ನಮ್ಮ ಪ್ರಾತ್ಯಕ್ಷತೆ ಭಾಳ ಮುಖ್ಯ. ಸೀಯಿಂಗ್ is believing ಅಂತ ಹೇಳ್ತೀವಿ. ಹಾಗಾಗಿ ನೀವೆಲ್ಲ ನೋಡಬೇಕು ಇವತ್ತು ಆ ಪ್ರಾತ್ಯಕ್ಷಿಕೆಗಳನ್ನ ನೋಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಆದರೆ ನಾವು ಏನೇ ಹೇಳಿದ್ರು ನಾವೇ ಪರ್ಫೆಕ್ಟ್ ಅಂತ ನಾನು ಹೇಳಲ್ಲ, ನಿಮ್ಮ ಸಲಹೆಗಳು ನಮ್ಗೆ ಸಾಕಷ್ಟು ಬೇಕಾಗ್ತದೆ. ಸೊ ಅನೇಕ ಸಲಹೆಗಳನ್ನ ನಾವು ಖಂಡಿತ ಸ್ವೀಕರಿಸ್ತೀನಿ. ಪಾಸಿಟಿವ್ ಆಗಿ ನೀವು ಏನು ಹೇಳ್ತೀರಾ ಅದನ್ನು ಖಂಡಿತವಾಗಿ ಸ್ವೀಕರಿಸ್ತೀನಿ. ಹಾಗಾಗಿ ಈಗ ಡಿಸೆಂಬರ್ ಐದು, ಆರು ಮತ್ತು ಏಳನೇ ತಾರೀಕು ನಡೆಯುತ್ತಿರುವಂಥ ಕೃಷಿ ಮೇಳಕ್ಕೆ ಉದ್ಘಾಟನೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಮತ್ತು ಇತರ ಸಚಿವರಿದ್ದಾರೆ. ಎರಡನೇ ದಿವಸ ನಮ್ಮ ಕೇಂದ್ರ ಸಚಿವರಾದ ಕುಮಾರಸ್ವಾಮಿಯವರು ಬರ್ತಿದ್ದಾರೆ. ಮತ್ತು ಮೂರನೇ ದಿವಸ ನಮ್ಮ ಜ ಜೆ ಎಸ್ ಎಸ್ ಸ್ವಾಮಿ ಮಠದ ಮತ್ತು ಗವರ್ನರ್ ಸುಧಾ ಬರ್ತೀನಿ ಅಂತ ಹೇಳಿದ್ದಾರೆ. ಅವರ ಆರೋಗ್ಯದ ಮೇಲೆ ಡಿಪೆಂಡ್ ಆಗ್ತದೆ. ನಾನು ಏಳನೇ ತಾರೀಕು ಆರೋಗ್ಯ ಚೆನ್ನಾಗಿರೋ ಖಂಡಿತ ಬರ್ತೀನಿ ಅಂತ ಹೇಳಿದ್ದಾರೆ. ಇದಿಷ್ಟು ಮೂರು ದಿವಸದ ಕಾರ್ಯಕ್ರಮ. ಈಗ ಪ್ರಮುಖವಾಗಿ ನಾನು ಹೇಳೋದಾದರೆ, ನಾವೆಲ್ಲ ಹೇಳ್ತಾ ಇದ್ದೀವಿ ಮೊದಲು ಏನು ನೀವು ತೋರಿಸಿದ ಬಿಲೀವ್ ಸೀಯಿಂಗ್ ಬಿಲೀವಿಂಗ್ ಅಂತೇಳಿ ನಮ್ಮ ಉತ್ಪನ್ನಗಳನ್ನ ಒಂದು ವ್ಯವಸ್ಥೆ ಏನಿದೆ ಮಾಡಿದ್ದೀವಿ. ಈ ಒಂದು ವಿಜ್ಞಾನ ಭಾಳ ಫೇಮಸ್, ಭಾಳ ಸಾವಿರದ ಒಂಬೈನೂರ ಮೂವತ್ತೊಂದರಿಂದನೇ ಪ್ರಾರಂಭ ಆಗ್ತದೆ ಇಲ್ಲಿ. ಮೊದಲನೇದಾಗಿ ಕಬ್ಬಿಗೆ ಅಂತ ಪ್ರಾರಂಭ ಆಗುತ್ತೆ. ತದನಂತರ ನೀರಿನ ಅವಶ್ಯಕತೆ ಮೇಲೆ ಭತ್ತ ಸಂಶೋಧನೆ ಆಗ್ತದೆ. ಈ ಭತ್ತ ಸಂಶೋಧನೆ ಅವತ್ತಿನ ಮಟ್ಟದಲ್ಲಿ ಜಪಾನಿನ ವಿಜ್ಞಾನಿಗಳು ಬಂದು ಇಲ್ಲಿ ಕೆಲಸ ಮಾಡ್ತಾರೆ. ಇವತ್ತು ಅನೇಕ ಸುಮಾರು ನೂರಾರು ತಳಿಗಳು, ಭತ್ತ ತಳಿಗಳು ಇದೆ. ಅದರಲ್ಲಿ ಕೆ ಆರ್ ಎಚ್ ಹೈಬ್ರಿಡ್ ತಳಿ ಇವತ್ತು ಸುಧಾ ಚಾಲಿತನಲ್ಲಿದೆ ಬೇರೆ ಬೇರೆ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ. ಶ್ರೀಲಂಕಾ ಇರ್ಬೋದು, ಬೇರೆ ರಾಜ್ಯ ಅಂದರೆ ಗೋವಾದಲ್ಲಿ ಮತ್ತು ಇತರ ಎಲ್ಲ ರಾಜ್ಯಗಳಲ್ಲಿ ಇದು ಪ್ರಚಲಿತ ಇದೆ. ಸೊ ಕ ಈ ಥರ ಹೈಬ್ರಿಡ್ ತಳಿ. ಸೊ ಅದ್ರ ಜೊತೆಗೆ ಅನೇಕ ಮೇವಿನ ತಳಿಗಳಿದೆ. ಭತ್ತದ ತಳಿಗಳಲ್ಲಿ ಒಂದು ಸುಮಾರು ನಲವತ್ತೈದು ತಳಿಗಳು, ಮೂರು ಹೈಬ್ರಿಡ್ಡು ಮತ್ತು ಐವತ್ತು ಟೆಕ್ನಾಲಜಿ ತಾಂತ್ರಿಕತೆಗಳು ಇಲ್ಲಿ ಆಗಿದೆ. ರಾಗಿಯಲ್ಲಿ ನಮ್ಮದು ಭಾಳ ಎತ್ತರ ಮಟ್ಟದಲ್ಲಿ ಆದಂಥದ್ದು ಡಾಕ್ಟರ್ ಲಕ್ಷ್ಮಣಯ್ಯನವ್ರು ಮಾಡಿದ ಒಂದು ಸಾಧನೆ. ಇಂಡಾಫ್ ತಳಿಗಳು ಭಾಳಷ್ಟು ಇಳುವರಿನ ಭಾಳ ಮುನ್ನ ನೂರು ಪಟ್ಟು ಹೆಚ್ಚು. ಅಂದರೆ ಈಗ ಮೂರು ಚೀಲ ಇರೋ ಕಡೆ ಮೂವತ್ತು ಚೀಲ ರಾಗಿ ಬೆಳೆಯುವ ಒಂದು ಸ್ಥಿತಿಗೆ ತಂದು ಕೊಟ್ಟಿದ್ದು ಇಂಡಾಫ್ ಸೀರೀಸು. ಅದರಲ್ಲಿ ಸುಮಾರು ಮೂವತ್ತೇಳು ತಳಿಗಳಿದೆ. ಕಬ್ಬಿನಲ್ಲಿ ಹದಿನೇಳು ತಳಿಗಳನ್ನ ಬಿಡುಗಡೆ ಮಾಡಿದ್ದೀವಿ. ಸುಮಾರು ಇಪ್ಪತ್ತು ತಂತ್ರಜ್ಞಾನಗಳಿದೆ. ಮುಸುಕಿನ ಜೋಳದಲ್ಲಿ ನಾವು ತಂತ್ರಜ್ಞಾನವನ್ನು ಅಳವಡಿಸಿದ್ದಾರೆ. ಅದರಲ್ಲಿ ನಾಲ್ಕು ತಳಿಗಳು. ಇತ್ತೀಚೆಗೆ ನಾವು ಮುಸ್ಕಿನ ಜೋಳದ ಬೆಳೆ ಜಾಸ್ತಿ ಆಗ್ತಾಯಿದೆ. ಮೊದಲು ಆಲೂಗೆಡ್ಡೆ ಬೆಳೀತಿಂತ ಹಾಸನ ಮತ್ತು ಇತರ ಚಾಮರಾಜನಗರದಲ್ಲಿ ಮುಸ್ಕಿನ ಜೋಳ ಜಾಸ್ತಿ ಬೆಳೀತಾ ಇದ್ದಾರೆ. ಹಾಗಾಗಿ ಇತ್ತೀಚೆಗೆ ಅದಕ್ಕೆ ಒಂದು ರೋಗ ಬಂತು. ಆದರೆ ಬೂದು ರೋಗನ ತಡೆಯೋ ಶಕ್ತಿ ಇರುವಂಥ ನಮ್ಮ ತಳಿಗಳಿಗೆ ತಮ್ಮ ಮುಂದೆ ಇಟ್ಟಿದ್ದೀವಿ. ಆ ಎರಡು ತಳಿಗಳಿಗೆ ಬೂದು ರೋಗ ತಡೆಯುವಂಥ ಒಂದು ಶಕ್ತಿ ಇದೆ. ಸೊ ಇದ್ರ ಜೊತೆಗೆ ಸುಮಾರು ಕ ಕಬ್ಬಿನಲ್ಲಿ ಹದಿನೇಳು ತಳಿಗಳು, ಮತ್ತು ಮೇವಿನ ಬೆಳೆಯಲ್ಲಿ ನಾಲ್ಕು ತಳಿಗಳು, ಸೂರ್ಯಕಾಂತಿ ಸಂಕರಣ ತಳಿಗಳು ಮತ್ತು ಪ್ರತಿಭಾ ಮತ್ತು ತಾಂತ್ರಿಕತೆಗಳು, ಅರಿಶಿಣದಲ್ಲಿ ತಳಿಗಳನ್ನ ಡೆವಲ ಅಭಿವೃದ್ಧಿ ಮಾಡಿದ್ದೀವಿ. ಎರಡು ತಳಿಗಳನ್ನ, ಕಪ್ಪು ಅರಿಶಿಣ ಮತ್ತು ಈ ಕಪ್ಪು ಅರಿಶಿಣ ಅಂದರೆ ಮೇ ಇದು ಮುಖ್ಯವಾಗಿ ಔಷಧೀಯ ಗುಣವುಳ್ಳಂಥ ಅರಿಶಿಣವನ್ನು ಮಾಡಿದ್ದೀವಿ. ಇದು ಚಾಮರಾಜನಗರದಲ್ಲಿ ಭಾಳ ಹೆಚ್ಚು ಅಭಿವೃದ್ಧಿ ಪಡಿಸಿದ್ದಾರೆ. ಮತ್ತು ಇತ್ತೀಚೆಗೆ ಅನೇಕ ಕಬ್ಬಿನಲ್ಲಿ ಭಾಳ ತಾವೆಲ್ಲ ಹೇಳುವಂಗೆ V C F zero five one seven ಇದನ್ನು ಬಾಹುಬಲಿ ಅಂತ ಕರೀತಾರೆ. ಅಷ್ಟು ಮಟ್ಟಿಗೆ ಬೆಳೆಯುತ್ತದೆ ತಳಿ. ಆದರೆ ಕಬ್ಬು ಈಗ ಬೆಳೆಯೋದ್ರಿಂದ ಸಾಕಷ್ಟು ಇಳುವರಿ ಹೆಚ್ಚಾಗಿದೆ ಏನಿದೆ ಅಂಥೇಳಿ. ಮತ್ತು ಈ ಒಂದು ನಿಟ್ಟಿನಲ್ಲಿ ನಮ್ಗಾಲ ತಮ್ಗಾಲ ತಿಳಿಸಿದಂತೆ ಐದರಿಂದ ಏಳನೇ ತಾರೀಕುವರೆಗೂ ಕೃಷಿ ಮೇಳ ನಡೀತದೆ. ಸುಮಾರು ನಮಗೆ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಮೂರರಿಂದ ನಾಲ್ಕು ಲಕ್ಷ ಅಥವಾ ಐದು ಲಕ್ಷ ಅಂತ ಅಂದ್ಕೊಂಡಿದ್ವಿ. ಬಟ್ ಇತ್ತೀಚೆಗೆ ಬಂದ ಮಾಹಿತಿ ಪ್ರಕಾರ ಐದು ಲಕ್ಷಕ್ಕಿಂತ ಹೆಚ್ಚು ಜನ ನಮ್ಮಲ್ಲಿ ಭಾಗವಹಿಸುವ ಒಂದು ಸಂಭವ ಇದೆ. ಈ ಒಂದು ಕೃಷಿ ಮೇಳದಲ್ಲಿ ಒಂದೇ ಶೆಲ್ಟರ್ನಲ್ಲಿ ಎಲ್ಲ ರೀತಿಯ ತಂತ್ರಜ್ಞಾನಗಳು, ನಾವು ಈಗ ಕೃಷಿ, ತೋಟಗಾರಿಕೆ, ರೇಷ್ಮೆ ಮತ್ತು ಇತರ ತಳಿಗಳು, ಬೇರೆ ಬೇರೆ ತಳಿಗಳಿರುವಂಥ ಪ್ರಾಣಿಗಳು, ಹಸುಗಳು ಮತ್ತುಗಳನ್ನ ನಾವು ತರಿಸ್ತಾ ಇದ್ದೀವಿ. ಮತ್ತು ಮೀನು ಕೃಷಿಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೀವಿ. ಮೀನು ಕೃಷಿಗೆ ಯಾಕೆ ಹೆಚ್ಚು ಕೊಡ್ತಾ ಇದ್ದೀವಿ ಅಂದರೆ, ಸಿಹಿ ನೀರಿನ ಮೀನಿಗೆ ಸಾಕಷ್ಟು ಬೇಡಿಕೆ ಇದೆ. ಸಿಹಿ ನೀರಿನ ಮೀನಿಗೆ ನಮ್ಮಲ್ಲಿ ಏನಾಗೆ ಸಾಕಷ್ಟು ಲಭ್ಯವಾದ ನೀರಿದೆ, ಆದರೆ ಆ ನೀರನ್ನ ಸರಿಯಾಗಿ ನಾವು ಬಳಕೆ ಮಾಡಿಕೊಂಡು ಮೀನು ಕೃಷಿ ಆಗ್ತಾಯಿಲ್ಲ. ಸೊ ಈ ನಿಟ್ಟಿನಲ್ಲಿ ಈ ಸರಿ ಹೆಚ್ಚು ಒತ್ತು ಕೊಟ್ಟಿದ್ದೀವಿ. ಮತ್ತು ವಿಶೇಷವಾಗಿ ಅದರಲ್ಲಿ ನಾವು ಮುತ್ತಿನ ಕೃಷಿ, ಪರ್ಲ್ ಕಲ್ಚರ್ ಅಂತೇಳಿ ಈಗ ಹೊಸದಾಗಿ ಪ್ರಾರಂಭ ಆಗಿದೆ. ಅದಕ್ಕೆ ಬೇಕಾದ ತಂತ್ರಜ್ಞಾನವನ್ನು ನಾವೇ ಕೊಡ್ತೀವಿ, ಪ್ಲಸ್ ಮಾರುಕಟ್ಟೆಗೂ ಸಹಾಯ ಮಾಡ್ತಾಯಿದ್ದೀವಿ. ಸೊ ಎರಡನ್ನೂ ಮಾಡುವಂಥ ಒಂದು ನಿಟ್ಟಿನಲ್ಲಿ ಈ ಸರಿ ಪರ್ಲ್ ಕಲ್ಚರ್ ಮಾಡ್ತಾಯಿದ್ದೀವಿ. ಸೊ ಇದ್ರ ಜೊತೆಗೆ ಜೈವಿಕ ಗೊಬ್ಬರಗಳ ಬಳಕೆಗೆ ನಮ್ಮದೇ ಒಂದು ಜೈವಿಕ ಗೊಬ್ಬರ ಉತ್ಪಾದನಾ ಘಟಕ ಇದೆ. ಅನೇಕ ನಾವು ಈ ಜೈವಿಕ ಗೊಬ್ಬರಗಳಲ್ಲಿ ಮೂರು ನಾಲ್ಕು ವಿಧ ಬರ್ತದೆ. ಸೊ ಅದು ರಾಸಾಯನಿಕಕ್ಕೆ ಸಂಬಂಧಪಟ್ಟಿರ್ಬೋದು, ಫಾಸ್ಫರಕ್ಕೆ ಸಂಬಂಧಪಟ್ಟಂಥದ್ದು, ಅದನ್ನು ಉಪಯೋಗಿಸ್ಕೋಬೇಕು ಆ್ಯಕ್ಚುಲಿ. ಅದನ್ನು ನಾನು ಭಾಳ ಕೇಳೋದು ರೈತ ಬಾಂಧವರಲ್ಲಿ ಆ ಜೈವಿಕ ಗೊಬ್ಬರನ ಉಳಿಸ್ ಉಪಯೋಗಿಸ್ಕೋದು ಭಾಳ ಒಳ್ಳೆಯದು. ಒಂದೇ ಒಂದು ಉದಾಹರಣೆ ತಮ್ಗೆ ಹೇಳೋದಾದರೆ, ಒಂದು ಭೂಮಿಯ ಈ ವಾತಾವರಣದಲ್ಲಿ ಒಂದು ಹೆಕ್ಟೇರ್ನಲ್ಲಿ ನಾನ್ನೂರು ಕೆ ಜಿ ಸಾರಜನಕ ಇದೆ.
ಗೋಷ್ಠಿಯಲ್ಲಿ ಮಂಡ್ಯ ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ ಪಿಎಸ್ ಫಾತಿಮಾ, ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾನಿಲಯದ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಜಿಎಂ ದೇವಗಿರಿ, ಕೃಷಿ ವಿಶ್ವವಿದ್ಯಾನಿಲಯದ ಡೀನ್ ಮುನಿಸ್ವಾಮಿ ಗೌಡ, ಸಹ ಸಂಶೋಧನಾ ನಿರ್ದೇಶಕರು ಮತ್ತು ಪ್ರಚಾರ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಬಿಎಸ್ ಬಸವರಾಜು, ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಎಡಿ ರಂಗನಾಥ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.